ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Ram Mandir ವಿಚಾರ ವಿಪಕ್ಷಗಳ ಪ್ಲಾನನ್ನು ಉಲ್ಟಾ ಪಲ್ಟಾ ಮಾಡ್ತಾ I N D I A ಮೈತ್ರಿಕೂಟದಲ್ಲಿ ಎದ್ದಿರೋ ಬಿರುಗಾಳಿಗೆ the Ram effect ಕಾರಣನ? ಈ ಪ್ರಶ್ನೆ ಕಾರಣ ಆಗ್ತಿರೋದು ಈಗ ರಾಷ್ಟ್ರ ರಾಜಕೀಯದಲ್ಲಿ ಆಗ್ತಿರೋ ದೊಡ್ಡ ದೊಡ್ಡ ಬೆಳವಣಿಗೆಗಳು. ಜನವರಿ ಇಪ್ಪತ್ತೆರಡನೇ ತಾರೀಕು Ayodhya ನಲ್ಲಿ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಆಗ್ತಾ ಇದ್ದ ಹಾಗೆ ಒಂದಾದ ಮೇಲೊಂದರಂತೆ ದೇಶದಲ್ಲಿ ಪೊಲಿಟಿಕಲ್ ಭೂಕಂಪನಗಳಾಗ್ತಿವೆ. ಬಹುಶಃ BJP ಯು ನಿರೀಕ್ಷೆ ಮಾಡಿರದಂತೆ ಮಂದಿರ Politics BJP ಗೆ ದೊಡ್ಡ ಲಾಭವನ್ನು ತರೋ ಸೂಚನೆ ಸಿಗ್ತಾ ಇದೆ. ಹಳೆಯ ಸ್ನೇಹಿತರು, ಹೊಸ ಸ್ನೇಹಿತರು ಎಲ್ಲರೂ ಈಗ BJP ಪರವಾಗಿ ಸೈಡ್ ತಗೊಳ್ತಿದ್ದಾರೆ. ಹಾಗಿದ್ರೆ Ram Mandir ಉದ್ಘಾಟನೆ ಆದ ಬಳಿಕ ರಾಷ್ಟ್ರ ರಾಜಕೀಯದಲ್ಲಿ ಆಗ್ತಿರೋ ಬೆಳವಣಿಗೆ ಏನು? ಮಂದಿರ ವಿಚಾರದಲ್ಲಿ Congress ಮತ್ತು BJP ಯ ನಿಲುವುಗಳು ಉಳಿದ ಪಕ್ಷಗಳನ್ನು ಇಕ್ಕಟ್ಟಿಗೆ ಸಿಲುಕಿಸಿವೆಯಾ? ಮಮತಾ, Nitesh, Kejriwal ಹೀಗೆ ಇಂಪಾರ್ಟೆಂಟ್ ಪಾರ್ಟ್ನರ್ಗಳೇ ಮೈತ್ರಿಕೂಟದ ಎದೆಗೆ ಬಂಡಾಯದ ಬಾವುಟದ ಗೂಟವನ್ನು ಚುಚ್ಚಿ ಟಾಟಾ ಹೇಳ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ರಾಮ್, ರಾಮ, Ram Mandir, Ayodhya ಅತಿ ದೊಡ್ಡ ಫ್ಯಾಕ್ಟರ್ ಅದೀಗ ಕ್ಲಿಯರ್ ಆಗಿದೆ. ಯಾಕಂದರೆ ದಶಕಗಳಿಂದ ಬಿ ಜೆ ಪಿಯವರು ನಮ್ಮನ್ನು ಗೆಲ್ಲಿಸಿ ನಾವಿದನ್ನು ಮಾಡ್ತೀವಿ ಅಂತ ಹೇಳಿಕೊಂಡೇ ಚುನಾವಣೆಗಳಿಗೆ ಹೋಗ್ತಾ ಇದ್ರು. ಈಗ ಅದನ್ನು ಮಾಡಿದ್ದಾರೆ. ಸೊ ಈ ಬಾರಿ ಕೂಡ ಅವರು ನೋಡಿ, ನಾವು ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೀವಿ, Ram Mandir ಕಟ್ಟಿದ್ದೀವಿ ನೋಡಿ ಅಂತ ಚುನಾವಣೆಗೆ ಹೋಗೋದು ಗ್ಯಾರಂಟಿ. ಅದೊಂದೇ ಅಲ್ಲ, ಇನ್ನು ಸುಮಾರು ಅಂಶಗಳಿರುತ್ತೆ, ಇನ್ನು ಸುಮಾರಷ್ಟು ಈ ಅಜೆಂಡಾ ಸೆಟ್ಟಿಂಗ್ ವಿಚಾರಗಳನ್ನು ತಗೊಂಬರೋದು ಗ್ಯಾರಂಟಿಯವರು ಏನಂತ ಅವ್ರಿಗೆ ಮಾತ್ರ ಗೊತ್ತು. ಅದರಲ್ಲಿ ಪ್ರಮುಖವಾಗಿ Ram Mandir ಇರುವುದು ಗ್ಯಾರಂಟಿನೇ, ಯಾರಿಗೂ ಡೌಟ್ ಇಲ್ಲ. ಇದೇ ಕಾರಣಕ್ಕೆ ಇಂಥ ಒಂದು ದೊಡ್ಡ ಸನ್ನಿವೇಶ ಸೃಷ್ಟಿ ಮಾಡೋದಕ್ಕೇನೆ ಲೋಕಸಭಾ ಚುನಾವಣೆಗೂ ಮುಂಚೆನೇ ಇದು ಆಗಬೇಕು, ಮಂದಿರ ರೆಡಿ ಆಗಬೇಕು, ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು ಅಂತ ಅವರು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಅದ್ರ ಬಗ್ಗೆ ಕೂಡ ಯಾರಿಗೂ ಬಹಳ ಅನುಮಾನಗಳು ಉಳ್ಕೊಂಡಿಲ್ಲ. ರಾಜಕೀಯ ಪಕ್ಷವಾಗಿ ಏನು ಮಾಡಬೇಕು ಅದನ್ನು BJP ಮಾಡಿದೆ. ಆ ಪ್ಲೇಸ್ನಲ್ಲಿ ಯಾರೇ ಇದ್ದರೂ ಅದನ್ನೇ ಮಾಡ್ತಾಯಿದ್ರು. ಆದರೆ ಇಲ್ಲಿ ಆಶ್ಚರ್ಯ ಆಗೋ ಕಾರಣ ಏನು ಅಂದರೆ, ಬಿ ಜೆ ಪಿಯ ಆ Ram Mandir ಸ್ಟ್ರಾಟಜಿ ಇದೆಯಲ್ಲ, ಅದು ಇವಾಗಲಿಂದಲೇ ದೊಡ್ಡ ಪ್ರಮಾಣದ ರಿಸಲ್ಟ್ಸನ್ನು ಬಿ ಜೆ ಪಿಗೆ ಕೊಡೋಕೆ ಶುರು ಮಾಡಿದೆ.
ಈಗಾಗಲೇ I N D I A ಮೈತ್ರಿಕೂಟದಲ್ಲಿ ದೊಡ್ಡ ದೊಡ್ಡ ವಿಕೆಟ್ಗಳು ಪಟ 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 ಅಂತ ಬೀಳ್ತಾ ಇವೆ. ಮೊನ್ನೆ ಮೊನ್ನೆ ತನಕ ಮೈತ್ರಿಕೂಟದ ದೊಡ್ಡ ದೊಡ್ಡ ಲೀಡರ್ಗಳು, ಇಂಪಾರ್ಟೆಂಟ್ ಪಿಲ್ಲರ್ಗಳು ಅಂತ ಅನಿಸಿಕೊಂಡವರೇ, ಎನಿಸಿಕೊಂಡವರೇ, ಕರೆಸಿಕೊಂಡವರೇ BJP ಯ ಹೆಗಲಿಗೆ ಕೈ ಹಾಕ್ತಾ ಇದ್ದಾರೆ. ಇದು ರಾಷ್ಟ್ರ ರಾಜಕಾರಣದಲ್ಲಿ ಇದ್ದಕ್ಕಿದ್ದ ಹಾಗೆ ನಿಂತಿರೋ ಮ್ಯಾಟನ್ನು ಸಡನ್ನಾಗಿ ಎಳೆದ್ರೆ ಹೆಂಗೆ ಎಲ್ಲ ಉದುರು ಬೀಳ್ತಾರೆ, ಆ ರೀತಿಯ ಎಫೆಕ್ಟ್ಗೆ ಕಾರಣ ಆಗ್ತಾ ಇದೆ. ಬಿಹಾರ್ ಮುಖ್ಯಮಂತ್ರಿ Nitesh ಕುಮಾರ್ ಅವರ ಸ್ಟೋರಿ ಇದರಲ್ಲಿ ಬಹಳ ಇಂಟ್ರೆಸ್ಟಿಂಗ್. ಮೊನ್ನೆ ಮೊನ್ನೆ ತನಕ ಮೈತ್ರಿಕೂಟದ ಟಾಪ್ ನಾಯಕರಲ್ಲಿ ಗುರುತಿಸ್ಕೊಳ್ತಾ ಇದ್ರು. ಮೈತ್ರಿಕೂಟದಿಂದ ಪಿ ಎಂ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ನನ್ನನ್ನು ಮಾಡಿ ಅನ್ನೋ ಆಸೆಯನ್ನು ಹೊಂದಿದ್ರು. ಕನ್ವೀನರ್ ಪೋಸ್ಟ್ಗೆ ಆಕಾಂಕ್ಷಿಯಾಗಿದ್ರು. ಜೊತೆಗೆ ಇದೇ Nitesh ಕುಮಾರ್ Congress, ಆಪ್, ಮಮತಾ, ಕಮ್ಯುನಿಸ್ಟ್ರು ಹೀಗೆ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ನಾವೆಲ್ಲ ಒಟ್ಟಾಗಿ ಫೈಟ್ ಮಾಡಿದ್ರೆ BJP ಗೆ ಜಾಸ್ತಿ ಅಂದರೆ ನೂರು ಸೀಟ್ ಬರ್ಬೋದು ಅಂತೆಲ್ಲ ಅತ್ಯುತ್ಸಾಹದಲ್ಲಿ ಮಾತಾಡ್ತಾ ಇದ್ರು. ಬಟ್ ಈಗ ಸೀದಾ ಹೋಗಿ BJP ಪಕ್ಕದಲ್ಲಿ ನಿಲ್ತಾ ಇದ್ದಾರೆ. BJP ಗೆ Nitesh ಕುಮಾರ್ ಹೊಸ ಫ್ರೆಂಡೇನಲ್ಲ, ಒಂದು ಸ್ವಲ್ಪ ಅಂಗಡಿ ಹೋಗಿ ಬರ್ತೀನಿ ಇರಿ ಅನ್ನೋ ರೀತಿಯಲ್ಲಿ ಅವರು ಹೋಗಿ ಶರ್ಟ್ ಚೇಂಜ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಕೆಲವೊಂದ್ಸಲಿ ಲಾಲು ಲಾಟಿನ್ ತೂಗು ಹಾಕೊಂಡ್ಬರ್ತಾರೆ ಕುತ್ತಿಗೆಗೆ, ಕೆಲವೊಂದ್ಸಲಿ BJP ಯ ಕೇಸರಿ ಶಾಲು ಹಾಕೊಂಡ್ಬರ್ತಾರೆ. ಅಂದರೆ ಫಿಸಿಕಲಿ ಲಾಟಿನ್ ಹಾಕೊಂಡ್ಬರ್ತಾರೆ ಅಂತಲ್ಲ, ಅವ್ರು ಹೆಂಗೆ ಬೇಕಾದ್ರೂ ಯಾವ ಸೈಡಿಗೆ ಬೇಕಾದ್ರೂ ಹೋಗ್ತಾರೆ ಅಂತ. ಓಕೆ, ಇವತ್ತಿನ ತನಕ ಸಿ ಎಮ್ಮು, ನಾನು ಸಿ ಎಮ್ಮು, ಯಾರೊಟ್ಟಿಗೆ C M? B J P ಒಟ್ಟಿಗೆ ಸಿ ಎಮ್ಮು. ಚೂರು ಕಿರಿಕಿರಿ ಮಾಡಿದ್ರ ಅಥವಾ ಚೂರು ಇವರಿಗೆ ಅನ್ಕಂಫರ್ಟೇಬಲ್ ಮಾಡಿದ್ರೆ ಯಾರಾದರೂ ಹೋಗ್ತಾರೆ ಸೀದಾ ಕಾರ್ ಹತ್ಕೊಂಡು ರಾಜಭವನಕ್ಕೆ ರಾಜೀನಾಮೆ ಕೊಡ್ತಾರೆ. ನೆಕ್ಸ್ಟ್ ಡೇ ಮತ್ತೆ ಪ್ರಮಾಣ ವಚನ ತಗೊಳ್ತಾರೆ. ಪಾರ್ಟ್ನರ್ಸ್ ಚೇಂಜ್ ಅಷ್ಟೇ, ಟೀಮ್ ಚೇಂಜ್. ಆ ರೀತಿ ಮಾಡ್ತಾ ಬಂದಿದ್ದಾರೆ Nitesh ಕುಮಾರ್. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ, ಅವರಿಗೆ ಏನೂ ಅದಕ್ಕೆ ಅಂಟಲ್ಲ, ಅವರಿಗೆ ಯಾರೇನು ಹೇಳಿದ್ರು ಕೇರ್ ಮಾಡಲ್ಲ ಅವರು. ಇಂಥ Nitesh ಕುಮಾರ್ ನಿನ್ನೆ ನಿನ್ನೆ ತನಕ ಮೈತ್ರಿಕೂಟ ಮೈತ್ರಿಕೂಟ BJP ವಿರುದ್ಧ ಫೈಟ್ ಅಂತ ಹೇಳ್ತಾ ಇದ್ದವರು ದಿಢೀರ್ ಅಂತ ಹೇಳಿ BJP ಪರವಾಗಿ ವಾಲ್ಬಿಟ್ಟಿದ್ದಾರೆ. ಈ ದಿಢೀರ್ ಬದಲಾವಣೆ ಹಿಂದೆ Ram Mandir ಇದೆ. ಉತ್ತರ ಪ್ರದೇಶದ ಪಕ್ಕದಲ್ಲೇ ಬರೋ ಬಿಹಾರಕ್ಕೆ ಉತ್ತರ ಪ್ರದೇಶದಲ್ಲಿ ಆಗೋ ಪ್ರತಿ ಕಂಪನದ ಅಲೆಗಳು ಮೊದಲು ತಲುಪ್ತವೆ. ಕೆಲವೇ ದಿನಗಳ ಹಿಂದೆ Nitesh ಕುಮಾರ್ ಮೈತ್ರಿಕೂಟದಲ್ಲಿ ಅವ್ರನ್ನ ಕನ್ವೀನರ್ ಮಾಡಿಲ್ಲ, ಸಂಚಾಲಕ ಮಾಡಿಲ್ಲ, ಪಿ ಎಂ ಕ್ಯಾಂಡಿಡೇಟ್ ಮಾಡಿಲ್ಲ ಅಂತ ಹೇಳಿ ಸ್ವಲ್ಪ ಮುನಿಸನ್ನ ಹೊಂದಿ ಸ್ವಲ್ಪ ಅಸಮಾಧಾನ ಹೊಂದಿದ್ ನಿಜ. ಆದರೆ ಈ ಪರಿ ದೊಡ್ಡ ಹೆಜ್ಜೆ ಇಡೋಕೆ ಅವ್ರು ಟ್ರೈ ಮಾಡಿರಲಿಲ್ಲ. ನಿಮಗೆ ಗೊತ್ತಿರಬಹುದು, ಬಿಹಾರದಲ್ಲಿ ಎಂಬತ್ತೆರಡು ಪರ್ಸೆಂಟ್ ಹಿಂದೂ ಜನಸಂಖ್ಯೆ ಇದೆ. ಜೊತೆಗೆ ರಾಮಾಯಣಕ್ಕೂ ಬಿಹಾರಕ್ಕೂ ದೊಡ್ಡ ನಂಟಿದೆ. ಸೀತಾ ಮಾತೆಯ ಜನ್ಮಸ್ಥಾನ ಇರೋದು ಬಿಹಾರದ ಈ ಮಿಥಿಲಾಂಚಲ್ ಅಥವಾ ಮೈಥಿಲಿ ಅನ್ನೋ ಈ ಪ್ರದೇಶ ಅಥವಾ ಭಾಷೆ ಏನಿದೆ ಅದೆಲ್ಲವೂ ಕೂಡ ಸೀತೆಯವರಿಗೆ ಲಿಂಕ್ ಹೊಂದಿರೋ ಪ್ರದೇಶ ಅನ್ನೋ ವಾದ ಇದೆ. ಸೊ Ram Mandir Effect ಬಿಹಾರದಲ್ಲಿ ಜಾಸ್ತಿ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದರಿಂದ ಯಾದವ ಮತಗಳು, ರಜಪೂತ ಮತ್ತು ಬ್ರಾಹ್ಮಣ ಮತಗಳನ್ನು ಸೆಳೆಯೋದು BJP ಗೆ ಕಷ್ಟ ಆಗಲ್ಲ.
ಹಿಂದೂ ಯೂನಿಟಿ ಅಸ್ತ್ರವನ್ನು ಬಿಟ್ಟು ಎಲ್ಲರನ್ನ ಕೂಡ BJP ತನ್ನ ಕಡೆಗೆ ಸೆಳೆಯುತ್ತೆ. ಸೊ ಹಾಗೇನಾದರೂ ಆದರೆ ಅತಂತ್ರ ಆಗ್ಬಿಡ್ತೀನಿ ನಾನು ಅನ್ನೋದು Nitesh ಕುಮಾರ್ ಲೆಕ್ಕಾಚಾರ. ಅದೇ ಕಾರಣಕ್ಕಾಗಿ BJP ಸೈಡ್ಗೆ ವಾಲ್ತಿದ್ದಾರೆ ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಿದೆ. ಜೊತೆಗೆ ಈಗಾಗಲೇ Congress Ram Mandir ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿಲ್ಲ. Congress ನ ಈ ನಿಲುವನ್ನು BJP ಇಡೀ ದೇಶಾದ್ಯಂತ ಬಿಹಾರವೂ ಸೇರಿದಂತೆ ಚೆನ್ನಾಗಿ ತನ್ನ ಕಮ್ಯುನಿಕೇಷನ್ನಲ್ಲಿ ಬಳಸ್ಕೊಳ್ಳುತ್ತೆ. Congress ಗೆ Ram Mandir ದಲ್ಲೂ ಪ್ರಾಬ್ಲಮ್ ಇದೆ ನೋಡಿ ಅಂತ BJP ಬರೆದು ಬರೆದು ಜನರಿಗೆ ಕೊಡುತ್ತೆ. ಸೊ BJP ಯ ಈ ರಾಮ ಬಾಣಗಳು back to back back to back fire ಆದಾಗ Congress ಕಡೆಗೆ, Congress ಪಕ್ಕದಲ್ಲಿ ನಿಂತಿರೋ Nitesh ಕುಮಾರ್ ಮೈಗೂ ಬಂದು ಚುಚ್ಚಬೋದಲ್ವಾ? ಹೀಗಾಗಿ Nitesh ಗೆ ಆತಂಕ ಶುರುವಾಗಿದೆ. ಜೊತೆಗೆ ಬಿಹಾರದ ಅತಿದೊಡ್ಡ ಹಿಂದುಳಿದ ನಾಯಕ ಅಂತ ಕರೆಸ್ಕೊಳ್ಳೋ ಕರ್ಪೂರಿ ಠಾಕೂರ್ಗೆ ಭಾರತ ರತ್ನವನ್ನು ಕೂಡ ಅನೌನ್ಸ್ ಮಾಡಿ ಬಿಹಾರದ ಆಂತರಿಕ ರಾಜಕೀಯದಲ್ಲೂ ದೊಡ್ಡ ಬಿರುಗಾಳಿಗೆ BJP ಕಾರಣ ಆಗಿದೆ. ಹಿಂದುಳಿದ ಸಮುದಾಯದ ಮತಗಳು BJP ಗೆ ಬರಬಹುದು ಅನ್ನೋ ಲೆಕ್ಕಾಚಾರದಲ್ಲಿ BJP ಇದೆ. ಎಲ್ಲ ಅಂಶಗಳು ಸೇರಿ Ram Mandir ಇನಾಗ್ರೇಷನ್ ಬಳಿಕ ಸೆಟ್ ಆಗ್ತಿರೋ ಮೂಡ್ ನೋಡಿಕೊಂಡು Nitesh ಕುಮಾರ್ ತಮ್ಮ ಮೂಡನ್ನು ಚೇಂಜ್ ಮಾಡ್ಕೊಂಡಿರೋ ಥರ ಕಾಣಿಸ್ತಾ ಇದೆ. ಜೊತೆಗೆ Ram Mandir ಉದ್ಘಾಟನೆ ಬಳಿಕ ಮೈತ್ರಿಕೂಟಕ್ಕೆ ಕರೆಂಟ್ ಶಾಕ್ ಕೊಟ್ಟಿರೋದು Mamata Banerjee ಕೂಡ ಇದ್ದಾರೆ ಈ ಪಟ್ಟಿಯಲ್ಲಿ. ಈ ಬಾರಿ ಮಮತಾ ಬಂಗಾಳದಿಂದ BJP ವಿರುದ್ಧ Congress ಕಮ್ಯುನಿಸ್ಟ್ರೊಂದಿಗೆ ಸೇರಿ ಸ್ಪರ್ಧೆ ಮಾಡೋಕೆ ಟಿ ಎಂ ಸಿ ಪ್ಲಾನ್ ಮಾಡಿತ್ತು. ಆದರೆ ಸೀಟ್ ಶೇರಿಂಗ್ನಲ್ಲಿ ತೊಂದರೆ ಉಂಟಾಗಿದೆ ಅನ್ನೋ ಕಾರಣವನ್ನು ಕೊಟ್ಟು ಮಮತಾ ಮೈತ್ರಿಯಿಂದ ಹೊರ ಬಂದಿರೋದಾಗಿ ಅನೌನ್ಸ್ ಮಾಡಿದ್ದಾರೆ. ಆದರೆ ಈ ಘೋಷಣೆ ಆಗಿದ್ದು ಕೂಡ Ram Mandir ಉದ್ಘಾಟನೆಯ ನಲವತ್ತೆಂಟು ಗಂಟೆಗಳಲ್ಲಿ ಅನ್ನೋದು ಗಮನಿಸಬೇಕಾದ ಅಂಶ. ಹಾಗೆ ನೋಡಿದ್ರೆ Ram Mandir ವಿಚಾರದಲ್ಲಿ Congress ಗಿಂತ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದು ಕೂಡ ಇದೇ Mamata Banerjee. Congress ನಾವು ಹೋಗಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ತು. ಆದರೆ Mamata Banerjee ಇವ್ರ ಪರಿಸ್ಥಿತಿ ಬೇರೆ ಇತ್ತು. ಪಶ್ಚಿಮ ಬಂಗಾಳದಲ್ಲಿ ಕಮ್ಯುನಿಸ್ಟರು Congress ಇಬ್ಬರೂ ಕೂಡ ನಾವು ಹೋಗಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ರಲ್ಲ. ಸೊ ಅವ್ರು ತಗೊಂಡಿರೋ ನಿರ್ಧಾರ ನಾನು ತಗೊಂಡ್ರೆ ರಾಜ್ಯದಲ್ಲಿ ಶೇಕಡ ಎಪ್ಪತ್ತರಷ್ಟಿರೋ ಹಿಂದೂ ಮತಗಳನ್ನು ಹೋಲ್ಸೇಲ್ ಆಗಿ BJP ತಗೊಂಡ್ಬಿಡುತ್ತೆ. ಅಲ್ಪಸಂಖ್ಯಾತ ಮತಗಳಿಗೆ ನಾವು ಮೂರು ಪಕ್ಷಗಳು ಗಾಳ ಹಾಕಿದ್ರೆ ಅದರಲ್ಲಿ ನನಗಂತ ದೊಡ್ಡ ಲಾಭ ಇಲ್ಲ, ಅದು Congress ಸಿಗೆ ಮಾತ್ರ ಲಾಭ ಆಗುತ್ತೆ ಅನ್ನೋದು Mamata Banerjee ಲೆಕ್ಕಾಚಾರ. ಹೀಗಾಗಿ ಅವರು ಮೈತ್ರಿಕೂಟದಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಅದೇ ಜನವರಿ ಇಪ್ಪತ್ತೆರಡನೇ ತಾರೀಕು ಅಂದರೆ Ram Mandir ಉದ್ಘಾಟನೆ ಸಂದರ್ಭದಲ್ಲಿ ಸರ್ವಧರ್ಮ ಸಮನ್ವಯತೆ ಹೆಸರಲ್ಲಿ Mamata Banerjee ಎಲ್ಲ ಧಾರ್ಮಿಕ ಮುಖಂಡರನ್ನ ಕಟ್ಟಿಕೊಂಡು ರೋಡಲ್ಲಿ ಯಾತ್ರೆ ಹೋಗಿ ಸ್ಥಳಗಳಿಗೆ ಭೇಟಿ ಕೊಟ್ಟಿದ್ರು. ಸೊ ಮಮತಾರ ಈ ಮೈತ್ರಿಕೂಟದಿಂದ ದೂರ ಆಗೋ ನಿಲುವಿನಲ್ಲಿ the Ram effect ಅಥವಾ Ram Mandir ಫ್ಯಾಕ್ಟರ್ ದೊಡ್ಡದಾಗಿ ವರ್ಕ್ ಆಗಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಏನೋ ಮೈತ್ರಿಕೂಟದಲ್ಲಿ ಬಂಡಾಯ ಸಾರಿರೋ ಮತ್ತೊಂದು ಪಾರ್ಟಿ ಅರವಿಂದ Kejriwal ರ ಆಮ್ ಆದ್ಮಿ ಪಾರ್ಟಿ. ಅವರು ಮುಂಚಿನಿಂದಲೂ Ram Mandir ವಿಚಾರದಲ್ಲಿ ಜಾಸ್ತಿ ಕನ್ಫ್ಯೂಷನ್ ಇಟ್ಕೊಂಡಿರಲಿಲ್ಲ. ನಾವು Ram Mandir ದ ಪರ ಅಂತ ಹೇಳಿಕೆ ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ರು. ಆದರೆ Ram Mandir ವಿಚಾರದಲ್ಲಿ BJP Politics ಮಾಡ್ತಾ ಇದೆ ಅಂತಲೂ ಟೀಕಿಸ್ಕೊಂಡ್ ಬರ್ತಾ ಇದ್ರು. ಆದರೆ ಯಾವಾಗ ತನ್ನ ಟೀಕೆಗಳಿಗಿಂತ ಹೆಚ್ಚಾಗಿ BJP ಪ್ರಚಾರಕ್ಕೆ ಬಲ ಬಂತು ಅನ್ನೋದು ಗೊತ್ತಾಯಿತು, ಆಮ್ ಆದ್ಮಿ ಪಾರ್ಟಿ ಕೂಡ ಈಗ ಒಂದೊಂದೇ ಸ್ಟೇಟಲ್ಲಿ ನಾವು Congress ಜೊತೆ ಇರಲ್ಲ, ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಅನೌನ್ಸ್ ಮಾಡ್ತಿದ್ದಾರೆ. Kejriwal ಒಂದು ಪಕ್ಷವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಅನೌನ್ಸ್ ಮಾಡದೆ ಹೋದರೂ ಕೂಡ ಪ್ರಾದೇಶಿಕ ನಾಯಕರಿಗೆ ಕುಮ್ಮಕ್ಕು ಕೊಟ್ಕೊಂಡು ಅವರ ಹತ್ರ ಹೇಳಿಸ್ತಾ ಇದ್ದಾರೆ. Kejriwal ಪರ್ಮಿಷನ್ ಇಲ್ಲದೆ ಹೇಳ್ತಾರ ಭಗವಂತ ಮನ್ನು ಹರಿಯಾಣದವರೆಲ್ಲ? ಪಂಜಾಬಲ್ಲಿ ಅನೌನ್ಸ್ ಮಾಡಿ ಆಯಿತು ಭಗವಂತ ಮನ್ ಏಕಾಂಗಿ ಸ್ಪರ್ಧೆ ಅಂತ. ಹರಿಯಾಣದಲ್ಲಿ ರಾಜ್ಯ ಘಟಕ ಅನೌನ್ಸ್ ಮಾಡಿ ಆಯಿತು. Kejriwal ಒಪ್ಕೊಂಡಿದ್ದಾರೆ ಇದನ್ನು, ನಾವು ಏಕಾಂಗಿ ಸ್ಪರ್ಧೆ ಮಾಡ್ತೀವಿ ಅಂತ. ಹೀಗೆ Kejriwal ಕೂಡ ಒಳಗೊಳಗೆ ಮೈತ್ರಿಕೂಟಕ್ಕೆ ಏಟನ್ನು ಕೊಡ್ತಾ ಇದ್ದಾರೆ. ಕೇವಲ ಪಂಜಾಬ್ ಮತ್ತು ಹರಿಯಾಣ ಮಾತ್ರ ಅಲ್ಲ, ದಿಲ್ಲಿಯಲ್ಲೂ ಇದು ರಿಪೀಟ್ ಆಗೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ದಿಲ್ಲಿಯಲ್ಲೂ ಅವರಿಗೆ ದೊಡ್ಡ ಪ್ರಾಬ್ಲಮ್ ಇದೆ Congress ಜೊತೆಗೆ. ದಿಲ್ಲಿಯಲ್ಲಿ ಈ ಸಲ ಅವರು ಲೋಕಸಭಾ ಸೀಟ್ ಐದಾದರೂ ಗೆಲ್ಲಬೇಕು ಅನ್ನೋ ಉತ್ಸಾಹದಲ್ಲಿದ್ದಾರೆ. ಹೀಗಿರುವಾಗ ಎಂಬತ್ತೊಂದು ಪರ್ಸೆಂಟ್ ಹಿಂದೂ ಪಾಪ್ಯುಲೇಷನ್ ಇರೋ ದಿಲ್ಲಿಯಲ್ಲಿ BJP ಯನ್ನು ಮಣಿಸಬೇಕು ಅಂದರೆ Ram Mandir ವಿರುದ್ಧ ನಿಂತರೆ ಸಾಧ್ಯವೇ ಇಲ್ಲ ಅನ್ನೋದು ಆಮ್ ಆದ್ಮಿ ಪಾರ್ಟಿ ಗೊತ್ತು. Congress ಕ್ಲಿಯರ್ ಸ್ಟ್ಯಾಂಡ್ ತಗೊಂಡಿದೆ, ನಾವು ಹೋಗಲ್ಲ ಅಂತ. ಅವ್ರ ಪಕ್ಕ ನಿಂತ್ಕೊಂಡ್ರೆ ತಮಗೂ ಆಪತ್ತು ಅಂತ ಆಮ್ ಆದ್ಮಿ ಪಾರ್ಟಿ ಆಪ್ ಈಗ Congress ನಿಂದ ದೂರ ದೂರಕ್ಕೆ ಓಡ್ತಾ ಇದೆ. ಅದೇ ಕಾರಣಕ್ಕೆ ಮೊನ್ನೆ ಮೊನ್ನೆ ತನಕ I N D I A ಕೂಟದ ಮೀಟಿಂಗ್ಗೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪಿ ಎಂ ಕ್ಯಾಂಡಿಡೇಟ್ ಮಾಡೋಣ ಅಂತ ಇದೇ ಮಮತಾ ಮತ್ತು Kejriwal ಕುಮ್ಮಕ್ಕು ಕೊಟ್ಟು ಪ್ರಪೋಸಲ್ ಮುಂದಿಟ್ಟು ಅವರನ್ನ ಮೈತ್ರಿಕೂಟದ ಅಧ್ಯಕ್ಷ ಆಗೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿ, ಈಗ ನೋಡಿದ್ರೆ ಅದೇ Congress ನ ರಾಹುಲ್ ಗಾಂಧಿಯ ಯಾತ್ರೆ ಎಲೆಕ್ಷನ್ ಟೈಮ್ನಲ್ಲಿ ಪಿಕ್ನಿಕ್ ಥರ ಅಂತ ಆಮ್ ಆದ್ಮಿ ಪಾರ್ಟಿ ಹೇಳಿಕೆಯನ್ನು ಕೊಟ್ಟಿದೆ. ಇಮಿಡಿಯೇಟ್ಲಿ ಆಫ್ಟರ್ Ram Mandir ಇನಾಗುರೇಷನ್ ಅಥವಾ ಪ್ರಾಣ ಪ್ರತಿಷ್ಠಾಪನೆಯಾದ ನಲವತ್ತೆಂಟು ಎಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಆಮ್ ಆದ್ಮಿ ಪಾರ್ಟಿಯಿಂದ ರಾಹುಲ್ ಗಾಂಧಿಯ ಭಾರತ್ ಜೋಡೋ ನ್ಯಾಯ ಯಾತ್ರೆ ಎಲೆಕ್ಷನ್ ಟೈಮ್ನ ಪಿಕ್ನಿಕ್ ಅನ್ನೋ ಹೇಳಿಕೆ ಬಂದಿದೆ. ಏನು ಕರ್ನಾಟಕದಲ್ಲೂ Ram Mandir ಉದ್ಘಾಟನೆ ಬಳಿಕ ಸಾಕಷ್ಟು ಬೆಳವಣಿಗೆ ಆಗಿದೆ. ಆಲ್ರೆಡಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಜಗದೀಶ್ ಶೆಟ್ಟರ್ BJP ಗೆ ಸೇರಿದ್ದಾರೆ. ಲಕ್ಷ್ಮಣ್ ಸವದಿ ಕೂಡ ನನಗೂ ಪ್ರೆಷರ್ ಬರ್ತಾ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿ ವೈ ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರು ಲಕ್ಷ್ಮಣ್ ಸವದಿ ಮಾನಸಿಕವಾಗಿ BJP ಯಲ್ಲೇ ಇದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜನಾರ್ದನ ರೆಡ್ಡಿ ಮತ್ತೆ BJP ಗೆ ಬರೋ ಸಾಧ್ಯತೆ ಇದೆ ಅನ್ನೋ ಸುದ್ದಿ ಬರ್ತಾ ಇದೆ. ದೇವೇಗೌಡರ ಜೆ ಡಿ ಎಸ್ ಪಕ್ಷ ಆಲ್ರೆಡಿ BJP ಗೆ ಹತ್ರ ಆಗಿ, ಅದರಲ್ಲೂ ಕೂಡ ದಕ್ಷಿಣ ಕರ್ನಾಟಕದ BJP ಹೈಕಮಾಂಡ್ ತರ ಕುಮಾರಸ್ವಾಮಿ ಆಗಿ ಹೋಗಿದ್ದಾರೆ. ದಕ್ಷಿಣ ಕರ್ನಾಟಕದ ಈ ಓಲ್ಡ್ ಮೈಸೂರು ರೀಜನ್ನ ಎಲ್ಲ BJP ಎಂ ಪಿಗಳು ಎಮ್ ಎಲ್ ಎಗಳು ಹೋಗಿ ಕುಮಾರಸ್ವಾಮಿ ಅವರ ಮನೆಗೆ ಹೋಗಿ ಕಾಲಿಗೆ ಬೀಳೋದು, ಅವ್ರ ಹತ್ರ ಆಶೀರ್ವಾದ ತಗೊಳ್ಳೋದು, ಇದೆಲ್ಲ ಮಾಡೋಕೆ ಶುರು ಮಾಡಿದ್ದಾರೆ. ವಿಜೇಂದ್ರನ್ ಮೀಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆ ರೀತಿ ಇದೆ. ಖುದ್ದು ದೇವೇಗೌಡರು ಆ್ಯಂಡ್ ಫ್ಯಾಮಿಲಿ Ram Mandir ಕಾರ್ಯಕ್ರಮಕ್ಕೆ ಹೋಗಿ ಕೂಡ ಬಂದಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ Ram Mandir ಈ ಕ್ಷಣದ ಮಟ್ಟಿಗೆ BJP ಗೆ ದೊಡ್ಡ ಮೊಮೆಂಟಮ್ ಕ್ರಿಯೇಟ್ ಮಾಡಿಕೊಟ್ಟಿದೆ. ಜೊತೆಗೆ I N D I A ಅಥವಾ I N D I ಕೂಟದಲ್ಲಿ ಒಡಕು ಉಂಟು ಮಾಡೋಕ್ಕೂ ಕಾರಣ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ಯಾವ ರೀತಿ ಇದು ಡೆವಲಪ್ಮೆಂಟ್ಗಳಿಗೆ ಕಾರಣ ಆಗುತ್ತೆ, ಅದೇ ಮೊಮೆಂಟಮ್ನ ಕ್ಯಾರಿ ಮಾಡಬೇಕು ಅಂತ BJP ನಲವತ್ತೆಂಟು ಗಂಟೆಗಳಲ್ಲಿ ತನ್ನ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಕ್ಯಾಂಪೇನ್ ಕೂಡ ಆರಂಭ ಮಾಡಿ ಆಗಿದೆ. ಮೋದಿ ತಮ್ಮ ಮೊದಲ ಚುನಾವಣಾ ರ್ಯಾಲಿಯನ್ನು ಯು ಪಿಯ ಬುಲಂದ್ ಶಹರ್ನಿಂದ ಆರಂಭ ಕೂಡ ಮಾಡಿದ್ದಾರೆ. ಮೊಮೆಂಟಮ್ ಕ್ರಿಯೇಟ್ ಆಗಿದೆಯಾ, ಅಲ್ಲಿಂದ ಹಾಗೆ ಮೇಲಕ್ಕೆ ತಗೊಂಡು ಹೋಗ್ಬೇಕು, ಕೆಳಗೆ ಹೋಗಿ ಬಿಡಬಾರ್ದು ಅಂತ. ಇದನ್ನ ಪ್ರತಿಪಕ್ಷಗಳ ಕೂಟ ಈಗ ಅಳೆದುಳಿದವರು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಒಟ್ಟಿನಲ್ಲಿ the Ram effect is very very clear and visible. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಮೇಲೆ ಈ ಕ್ಷಣಕ್ಕೆ BJP ಹಿಡಿತವನ್ನು ಜಾಸ್ತಿ ಮಾಡಿದೆ. I N D I A ಕೂಟದ ನಡುವಿನ ಏನು ಒಗ್ಗಟ್ಟನ್ನು ತೋರಿಸ್ಕೊಳ್ಳೋ ಪ್ರಯತ್ನ ನಡೀತಾ ಇತ್ತು, ಅದನ್ನು ಸಡಿಲ ಮಾಡುವಲ್ಲೂ ಕೂಡ ಈ ಕ್ಷಣಕ್ಕೆ ಯಶಸ್ವಿಯಾಗಿದೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.